ಹಲೋ, ಸಲಾಂ, ನಮಸ್ತೆ. Vakil Sab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ H M I advocate, Chitradurga. ಸ್ನೇಹಿತರೆ, ಹಿಂದೂ ಕುಟುಂಬದ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಅವರ ಪಿತ್ರಾರ್ಜಿತ ಅಥವಾ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಅವರಿಗೆ ಗಂಡು ಮಕ್ಕಳಂತೆ ಸಮಾನ ಅವಕಾಶ ಅಥವಾ ಸಮಾನ ಆಸ್ತಿಯ ಹಕ್ಕು ಇದೆಯೇ ಎಂಬ ಪ್ರಶ್ನೆ ಬಂದಾಗ ಅದು ಹೌದಾಗಿರುತ್ತದೆ. ಅಂದರೆ ಅವರಿಗೆ ಗಂಡು ಮಕ್ಕಳಂತೆ ಸಮಾನ ಆಸ್ತಿಯ ಹಕ್ಕು ದೊರೆಯುತ್ತದೆ. ಪ್ರಕಾಶ್ ವರ್ಸಸ್ ಫೂಲಾವತಿ ಎರಡ್ ಸಾವಿರದ ಹದಿನಾರು ಭಾಗ ಎರಡು ಎಸ್ ಸಿ ಸಿ ಮೂವತ್ತಾರು ಎಂಬ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಎರಡ್ ಸಾವಿರದ ಐದು ಸೆಪ್ಟೆಂಬರ್ ಒಂಬತ್ತರ ತರುವಾಯ ಜನಿಸಿದ ಪ್ರತಿಯೊಬ್ಬ ಹಿಂದೂ ಹೆಣ್ಣು ಮಕ್ಕಳಿಗೆ ಈ ಒಂದು ಪ್ರಕರಣದ ಅನುಸಾರ ಆಸ್ತಿಯ ಸಮಾನ ಹಕ್ಕು ಲಭಿಸಿತು. ಇನ್ನೊಂದು ಮಹತ್ವಪೂರ್ಣ ಪ್ರಕರಣವಾದ ದಾನಮ್ಮ ವರ್ಸಸ್ ಅಮರ್ ಎ ಆರ್ ಎರಡ್ ಸಾವಿರದ ಹದಿನೆಂಟು ಎಸ್ ಸಿ ಏಳ್ನೂರ ಇಪ್ಪತ್ತೊಂದರಲ್ಲಿ ರೆಟ್ರೋಸ್ಪೆಕ್ಟಿವ್ ಎಫೆಕ್ಟ್, ಅಂದರೆ ಎರಡ್ ಸಾವಿರದ ಐದು ಸೆಪ್ಟೆಂಬರ್ ಒಂಬತ್ತರ ಮುಂಚಿತವಾಗಿ ಜನಿಸಿದ ಯಾವುದೇ ಹಿಂದೂ ಹೆಣ್ಣು ಮಕ್ಕಳಿಗೂ ಸಮೇತ ಆಸ್ತಿಯಲ್ಲಿ ಸಮಾನ ಆಸ್ತಿಯ ಹಕ್ಕು ದೊರೆಯುತ್ತದೆ. ಇತ್ತೀಚೆಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ವಿನುತಾ ಶರ್ಮಾ ವರ್ಸಸ್ ರಾಕೇಶ್ ಶರ್ಮಾ ಎ ಆರ್ ಎರಡ್ ಸಾವಿರದ ಇಪ್ಪತ್ತು ಎಸ್ ಸಿ ಮೂವತ್ತೇಳು ಹದಿನೇಳು ಎಂಬ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತ್ರಿ ಸದಸ್ಯ ಪೀಠವು ಕೇವಲ ಪಿತ್ರಾರ್ಜಿತ ಆಸ್ತಿಯಷ್ಟೇ ಅಲ್ಲದೆ ಹಿಂದೂ ಅವಿಭಕ್ತ ಕುಟುಂಬದ ಒಟ್ಟು ಕುಟುಂಬಕ್ಕೆ ಸೇರಿದ ಆಸ್ತಿಯಲ್ಲಿಯೂ ಸಹ ಹಿಂದೂ ಹೆಣ್ಣು ಮಕ್ಕಳಿಗೆ ಸಮಾನ ಆಸ್ತಿಯ ಹಕ್ಕು ಇದೆ ಎಂದು ಘೋಷಿಸಿದೆ. ಹಿಂದೂ ಉತ್ತರಾಧಿಕಾರ ಅಧಿನಿಯಮ, ಅಂದರೆ Hindu Succession Act nineteen fifty six ರ ಕಲಂ ಆರರನ್ವಯ ಈ ರೀತಿಯ ಉತ್ತರಾಧಿಕಾರ ಅಥವಾ ಕೋಪಾರ್ಸಿನರಿ ಪ್ರಾಪರ್ಟಿ, ಅಂದರೆ ಹಿಂದೂ ಅವಿಭಕ್ತ ಕುಟುಂಬಪಟ್ಟ ಹಾಗೆ ಸಮಾನ ಆಸ್ತಿಯ ಹಂಚಿಕೆಯ ವಿಷಯವಾಗಿ ಇದರ ಕಲಂ ಆರು ತಿಳಿಸುತ್ತದೆ. ಕಾನೂನು ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ವಿಡಿಯೋಗಳನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಕಾನೂನು ಸಂಬಂಧಿ ಸಮಸ್ಯೆಗಳಿದ್ದಲ್ಲಿ ನಮ್ಮೊಂದಿಗೆ ನೀವು ಮುಕ್ತವಾಗಿ ಚರ್ಚಿಸಬಹುದು. ಧನ್ಯವಾದಗಳು.